ಬೆಳಿಗ್ಗೆ ಬಿರಿಯಾನಿ ಮಾರೋದು, ರಾತ್ರಿ ಕಳ್ಳತನ ಮಾಡೋದು. ಬೆಂಗಳೂರಿನಲ್ಲಿ ಇಬ್ಬರು ಖತರ್ನಾಕ್ ಬೈಕ್ ಕಳ್ಳರ ಬಂಧನ ಆಗಿದೆ. ನೋಡಿ ಯಾವ ರೀತಿಯಾಗಿ ಒಂದ್ ಕಡೆ ನಾನು ಕೆಲಸನೂ ಮಾಡ್ತಾ ಇದ್ದೀನಿ ಅಂತ ಅನ್ನಿಸ್ಕೊಳ್ಳೋದು, ಮತ್ತೊಂದ್ ಕಡೆ ಕಳ್ತನ ಮಾಡೋದು. ಮತ್ತೆ ಅಷ್ಟೊಂದು ಕಷ್ಟಪಟ್ಟು ಕೆಲಸ ಯಾಕೆ ಮಾಡಬೇಕು ಕಳ್ತನ ಮಾಡೋದಾದ್ರೆ? ಮಹದೇವಪುರ ಪೊಲೀಸರ ಬಲೆಗೆ ಬಿದ್ದಿದ್ದಾರೆ ಖತರ್ನಾಕ್ಗಳು. ಮನುಕುಮಾರ್ ಹಾಗೂ ಸಚಿನ್ ಬಂಧಿತ ಬೈಕ್ ಕಳ್ಳರು. ಸಿಸಿಟಿವಿಯಲ್ಲಿ ಇವರ ಐನಾತಿ ಕೆಲಸ ಸೆರೆಯಾಗಿತ್ತು. ವೈಟ್ ಫೀಲ್ಡ್ ಎಸಿಪಿ ರೀನಾ ಸುವರ್ಣ ನೇತೃತ್ವದಲ್ಲಿ ಕಾರ್ಯಾಚರಣೆಯಾಗಿದೆ. ಆರೋಪಿಗಳನ್ನ ಬಂಧಿಸಿ 37 ಲಕ್ಷ ರೂಪಾಯಿ ಮೌಲ್ಯದ ಬೈಕ್ಗಳನ್ನ ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಬೆಳಗ್ಗೆ ಬಿರಿಯಾನಿ ಸೇಲ್ ಮಾಡಿ ರಾತ್ರಿ ಬೈಕ್ಗಳಿಗೆ ಸ್ಕೆಚ್ ಹಾಕ್ತಾ ಇದ್ರು. ಅಕ್ಕ ತಂಗಿಯರನ್ನೇ ಮದುವೆಯಾಗಿ ಸಂಸಾರ ಕೂಡ ಮಾಡ್ತಾ ಇದ್ರು. ಕತ್ತಲಾದ್ರೆ ಸಾಕು ಮನೆ ಮುಂದೆ ಇರೋ ಬೈಕ್ಗಳಿಗೆ ಸ್ಕೆಚ್ ಹಾಕ್ತಾ ಇದ್ರು, ಕಳ್ಳತನವನ್ನ ಮಾಡ್ತಾ ಇದ್ರು. ಕಳ್ಳತನ ಮಾಡಿ ಬಂದ ಹಣದಲ್ಲಿ ಹೆಂಡತಿಯರ ಜೊತೆ ಮೋಜು ಮಸ್ತಿಯನ್ನ ಮಾಡ್ತಾ ಇದ್ರು. ಗಂಡಂದಿರು ಕಳ್ಳರು ಅಂತ ಗೊತ್ತಿದ್ರು ಲೈಫನ್ನ ಹೆಂಡತಿಯರು ಎಂಜಾಯ್ ಮಾಡ್ತಾ ಇದ್ರಲ್ಲ ನೋಡಿ. ಪೊಲೀಸ್ನವರಿಗೆ ಇದೊಂದು ತಲೆನೋವಾಗಿತ್ತು, ಹೇಗೆ ಇವರನ್ನ ಹಿಡಿಯೋದು, ಹೇಗೆ ಹೆಡೆಮುರಿ ಕಟ್ಟೋದು ಅಂತ ಹೇಳಿ. ಸೊ ತಲೆನೋವಾಗಿದ್ದಂತಹ ಕಳ್ಳರನ್ನ ಮಹದೇವಪುರ ಪೊಲೀಸರು ಕೆಡವಿದ್ದಾರೆ ಕೆಡ್ಡಾಗೆ. ಪೊಲೀಸ್ ಇನ್ಸ್ಪೆಕ್ಟರ್ ಪ್ರವೀಣ್ ಬಾಬು ತಂಡದಿಂದ ಕಳ್ಳರ ಬಂಧನ ಆಗಿದೆ. ನೋಡಿ, ಬೆಳಗ್ಗೆ ಎಲ್ಲ ಬಿರಿಯಾನಿ ಸೇಲ್ ಮಾಡಿಕೊಂಡು ಅಯ್ಯೋ ಪಾಪ ಎಷ್ಟು ಕಷ್ಟಪಡ್ತಾ ಇದ್ದಾರಪ್ಪ ಅಂತ ಹೇಳಬೇಕು. ಆದರೆ ರಾತ್ರಿ ಆಗ್ತಾ ಇದ್ದಂತೆ ಇವ್ರು ಮಾಡ್ತಾ ಇದ್ದಂತಹ ಕೆಲಸ ಕಳ್ಳತನದ ಕೆಲಸ. ಇದಕ್ಕೆ ಹೆಂಡತಿಯರು ಕೂಡ ಸಾಥ್ ಕೊಟ್ಟಿದ್ದಾರೆ. ಯಾಕಂದ್ರೆ ಐಷಾರಾಮಿ ಜೀವನ ಮಾಡ್ಬೇಕಲ್ವಾ. ಸೊ ಕಳ್ಳತನ ಮಾಡಿ ಅದನ್ನ ಮಾರಿ ಬಂದಂತಹ ಹಣದಿಂದ ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ರು. ಇಂಥ ಜೀವನ ಒಬ್ಬ ಭಿಕ್ಷುಕನ ಜೀವನ ಅಂದ್ರೂ ಬೆಟರ್. ಈ ರೀತಿಯಾಗಿ ಕಳ್ಳತನ ಮಾಡ್ಕೊಂಡು ಜೀವನ ಮಾಡೋದಕ್ಕಿಂತ ಪಾಪ ಎಲ್ಲೋ ದೇವಸ್ಥಾನದ ಬಳಿ ಕೂತ್ಕೊಂಡು ಭಿಕ್ಷೆ ಬೇಡ್ಕೊಂಡು ಅನ್ನ ತಿಂತಾನೆ, ತನ್ನ ಕೈಲಿ ಆಗ್ಲಿಲ್ಲ ಅಂತ ಹೇಳಿ. ಕೈ ಕಾಲು ಕರೆಕ್ಟಾಗಿದೆ, ಎಲ್ಲವೂ ಕರೆಕ್ಟಾಗಿದೆ, ಎಲ್ಲವೂ ಇರಬೇಕಾಗಿದ್ದ ಜಾಗದಲ್ಲಿ ಇದೆ, ದುಡ್ಕೊಂಡು ತಿನ್ನೋದಕ್ಕೆ ಏನ್ ದಾಡಿ ಅಂತ ಹೇಳಿ.